ಸಮಾಜದಲ್ಲಿ ಶಿಕ್ಷಣದಿಂದ ಮಾತ್ರ ಬದಲಾವಣೆ ತರಲು ಸಾಧ್ಯ ಎಂದು ಬಲವಾಗಿ ನಂಬಿರುವ ಈ ವ್ಯಕ್ತಿ ಜೀವನದಲ್ಲಿ ಹಲವು ಏಳು ಬೀಳುಗಳನ್ನ ಕಂಡಿದ್ದು, ಛಲ ಬಿಡದೆ ನಿರಂತರ ಪ್ರಯತ್ನದಿಂದ ಹರ್ಷ ಇನ್ಸ್ಟಿಟ್ಯೂಷನ್ ಎಂಬ ಬೃಹತ್ ಸಂಸ್ಥೆಯನ್ನ ಕಟ್ಟಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ಧಾರೆ ಎರೆಯುತ್ತಿದ್ದಾರೆ. ಈ ಸಾಧಕನ ಹೆಸರು ಎಸ್. ಶಿವಕುಮಾರ್. ಹರ್ಷ ಇನ್ಸ್ಟಿಟ್ಯೂಷನ್ನ ಅಧ್ಯಕ್ಷರಾಗಿದ್ದಾರೆ. ನೆಲಮಂಗಲದಲ್ಲಿ ಇರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಮೊದಲನೇ ಸಾಲಿನಲ್ಲಿ ಹರ್ಷ ಇನ್ಸ್ಟಿಟ್ಯೂಷನ್ ನಿಲ್ಲುತ್ತದೆ. ಜನರಿಗೆ ಕೈಗೆಟುಕುವ ದರದಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಸೇವೆ ನೀಡುತ್ತಿದ್ದಾರೆ. ಬಾಲ್ಯದಲ್ಲಿ ಬಡತನವಿದ್ದ ಹಿನ್ನೆಲೆಯಲ್ಲಿ ಇವರಿಗೆ ಹೆಚ್ಚಿಗೆ ಓದಲು ಸಾಧ್ಯವಾಗಲಿಲ್ಲ. ಹೀಗಾಗಿ ತಮ್ಮ ಮಕ್ಕಳಾದರೂ ಹೆಚ್ಚಿಗೆ ಓದಲಿ ಎಂದು ವೈದ್ಯರನ್ನ ಮಾಡುವ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ದಾರೆ. ಇದೇ ರೀತಿ ಇವರ ಶಾಲಾ ಕಾಲೇಜಿನಲ್ಲಿ ಶಿಕ್ಷಣ ಪಡೆಯುವ ಪ್ರತಿಯೊಬ್ಬ ಮಕ್ಕಳನ್ನು ಈ ಸಮಾಜಕ್ಕೆ ಕೊಡುಗೆಗಳನ್ನಾಗಿ ನೀಡಬೇಕು ಎಂಬ ಅಭಿಲಾಷೆಯನ್ನ ಹೊಂದಿದ್ದಾರೆ. ಎಸ್. ಶಿವಕುಮಾರ್ ಅವರು ದೊಡ್ಡಬಳ್ಳಾಪುರದ ರಾಮೇಶ್ವರ ಗ್ರಾಮದವರಾಗಿದ್ದು, ಇವರ ತಂದೆ ಸಿದ್ದಲಿಂಗಪ್ಪ, ತಾಯಿ ಜಯಮ್ಮ, ಪತ್ನಿ ಗಿರಿಜಾ. ಇವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಮೊದಲನೇ ಮಗ ಹರ್ಷ ಅಂತಿಮ ವರ್ಷದ ಎಂಬಿಬಿಎಸ್ ಓದುತ್ತಿದ್ದಾರೆ. ಎರಡನೇ ಮಗ ಯಶಸ್ ಮೂರನೇ ವರ್ಷದ ಎಂಬಿಬಿಎಸ್ ಓದುತ್ತಿದ್ದಾರೆ. ಜೊತೆಗೆ ಇಬ್ಬರು ಹರ್ಷ ಸಂಸ್ಥೆಯನ್ನ ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದಾರೆ. ಶಿವಕುಮಾರ್ ಅವರು ರಾಮೇಶ್ವರ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಎರಡನೇ ತರಗತಿವರೆಗೂ ವ್ಯಾಸಂಗ ಮಾಡಿದ್ದರು. ಮನೆಯಲ್ಲಿ ಕಡು ಬಡತನವಿತ್ತು. ಹೀಗಾಗಿ ಅವರ ತಾಯಿ ಶಿವಗಂಗೆಯಲ್ಲಿರುವ ಕರಿತಿಮ್ಮಯ್ಯನ ಪಾಳ್ಯದ ತನ್ನ ಸಹೋದರನ ಮನೆಗೆ ಶಿವಕುಮಾರ್ರನ್ನ ಕಳುಹಿಸಿದ್ದರು. ಅಲ್ಲಿ ಆರನೇ ತರಗತಿವರೆಗೆ ವ್ಯಾಸಂಗ ಮಾಡಿದ್ದರು. ಅಲ್ಲಿ ಅವರಿಗೆ ಸರಿಹೊಂದದೆ ಮತ್ತೆ ಊರಿಗೆ ವಾಪಸ್ಸಾಗಿದ್ರು. ನಂತರ ದೊಡ್ಡಬಳ್ಳಾಪುರದ ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗೆ ಸೇರ್ಪಡೆಯಾಗಿದ್ರು. ಕೆಲವು ವರ್ಷಗಳ ನಂತರ ಮುಕ್ತ ವಿವಿಯಲ್ಲಿ ಬಿಎ ಮಾಡಿದ್ದಾರೆ. 1991ರಲ್ಲಿ ಹೈಕೋರ್ಟ್ ಖ್ಯಾತ ಹಿರಿಯ ವಕೀಲರಾಗಿದ್ದ ಕೆ. ಮಂಜುನಾಥ್ ಕಚೇರಿ ಸಿಬ್ಬಂದಿಯಾಗಿ ಮತ್ತು ವಾಹನ ಚಾಲಕರಾಗಿ ಕೆಲಸಕ್ಕೆ ಸೇರಿದ್ದರು. ಏನಾದರೂ ಸ್ವಂತವಾಗಿ ಮಾಡಬೇಕು ಎಂಬ ತುಡಿತ ಇವರಿಗಿತ್ತು. ಕೈ ಹಿಡಿದ ಸ್ವಂತ ಉದ್ಯಮ.
1992ರಲ್ಲಿ ಚಾಲಕ ವೃತ್ತಿಯನ್ನ ಬಿಟ್ಟು ನಂತರ ಸಂಜಯ್ ನಗರದಲ್ಲಿ RNA ಆಸ್ಪತ್ರೆಯನ್ನ ಅರಣ್ಯ ಇಲಾಖೆಯಲ್ಲಿದ್ದ ಅಧಿಕಾರಿಯ ಮಗ ಖರೀದಿಸಿದ್ದರು. ಆ ಆಸ್ಪತ್ರೆಯಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ 1997ರವರೆಗೂ ಕೆಲಸ ಮಾಡಿದ್ದರು. ನಂತರ ಸ್ವಂತವಾಗಿ ಆಂಬ್ಯುಲೆನ್ಸ್ ಸರ್ವಿಸ್ ಅನ್ನ ಪ್ರಾರಂಭಿಸಿದ್ದರು. ನಂತರ ಅನನ್ಯ ಮತ್ತು ಶಾನ್ಭೋಗ್ ಆಸ್ಪತ್ರೆಯ ಮಾಲೀಕರಾಗಿರುವ ಡಾಕ್ಟರ್ ರಾಜಶೇಖರ್ ಅವರು ಶಿವಕುಮಾರ್ ಅವರನ್ನ ಕರೆದು ಆಸ್ಪತ್ರೆ ಮಾಡೋಣ ಬಾ ಎಂದ್ರು. ಈಗಿನ ಪೀಪಲ್ ಟ್ರೀ ಆಸ್ಪತ್ರೆಯನ್ನ 1998ರಲ್ಲಿ ಭೋಗ್ಯಕ್ಕೆ ಪಡೆದು ಮುನ್ನಡೆಸಿದ್ರು. ಬಳಿಕ 2003ರಲ್ಲಿ ನರ್ಸಿಂಗ್ ಶಾಲೆಯೊಂದನ್ನ ಆರಂಭಿಸಿದ್ದರು. ಆನಂತರ ಇವರು ಮುಟ್ಟಿದ್ದೆಲ್ಲ ಚಿನ್ನವಾಯಿತು. ಆಸ್ಪತ್ರೆ ನಿರ್ಮಾಣಕ್ಕೆ ಕಾರಣ ಸಹೋದರನ ಸಾವು. ಇವರ ಸಹೋದರನಿಗೆ ಕುಣಿಗಲ್ ವೃತ್ತದ ಬಳಿ ಅಪಘಾತವಾಗಿತ್ತು. ಅವರನ್ನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿತ್ತು. ಆ ವೇಳೆ ಅವರು 2ರಿಂದ 3 ಗಂಟೆ ಉಸಿರಾಡುತ್ತಿದ್ರು. ಆದರೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗದ ಹಿನ್ನೆಲೆಯಲ್ಲಿ ಅವರು ಮೃತಪಟ್ಟಿದ್ರು. ಈ ನೋವು ಶಿವಕುಮಾರ್ ಅವರನ್ನ ಬಹಳ ಕಾಡಿತ್ತು. ಏನಾದ್ರೂ ಮಾಡಿ ಈ ನೆಲಮಂಗಲ ಭಾಗದಲ್ಲಿ ಒಂದು ಸುಸಜ್ಜಿತವಾದ ಆಸ್ಪತ್ರೆಯನ್ನ ನಿರ್ಮಿಸಬೇಕು ಎಂದು ಅಂದುಕೊಂಡ್ರು. ಹೀಗಾಗಿ 2004ರಲ್ಲಿ ಮಡದಿಯ ಸಹೋದರರ ಜತೆಗೂಡಿ ಹರ್ಷ ಆಸ್ಪತ್ರೆಯನ್ನ ಆರಂಭಿಸಿದ್ರು. 2005ರಲ್ಲಿ ಆಸ್ಪತ್ರೆ ಉದ್ಘಾಟನೆಗೊಂಡಿತ್ತು. ಶಿಕ್ಷಣ ಸಂಸ್ಥೆ ಮತ್ತು ಅತ್ಯಾಧುನಿಕ ಆಸ್ಪತ್ರೆಯನ್ನ ತೆರೆದ ಎಸ್ ಶಿವಕುಮಾರ್ ತಾವು ಬಂದ ಹಾದಿಯನ್ನ ಮೆಲುಕು ಹಾಕಿದ್ದಾರೆ.
ನಾವು 2003ರಲ್ಲಿ ಟ್ರಸ್ಟ್, ಶ್ರೀ ಶ್ರೀನಿವಾಸ ಚಾರಿಟಬಲ್ ಟ್ರಸ್ಟ್ ಅಂತ ಓಪನ್ ಮಾಡಿದೆವು. ಅದಾದಮೇಲೆ ನಾವು ಕಮ್ಮಗನಹಳ್ಳಿಯಲ್ಲಿ ಒಂದು ಪ್ರಪ್ರಥಮವಾಗಿ ಒಂದು ನರ್ಸಿಂಗ್ ಶಾಲೆನ ಓಪನ್ ಮಾಡ್ದೆವು. ಓಪನ್ ಮಾಡಿ ಅಲ್ಲಿಂದ ಆಮೇಲೆ 2005 and 6 ಇಲ್ಲಿ ನೆಲಮಂಗಲದಲ್ಲಿ ಹರ್ಷ ಹಾಸ್ಪಿಟ್ಲನ್ನು ಪ್ರಾರಂಭ ಮಾಡ್ದೆವು. ಅದಕ್ಕೆ ಮೂಲ ಕಾರಣ ನಮ್ಮ ಸ್ವಂತ ಅಣ್ಣನವರು ಒಂದು 1995ರಲ್ಲಿ ಕುಣಿಗಲ್ ಸರ್ಕಲಲ್ಲಿ ಒಂದು ಅತಿ ಭಯಂಕರವಾಗಿ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿದ್ದ ಸಮಯದಲ್ಲಿ ಅವ್ರನ್ನ ನೆಲಮಂಗಲ ಸರ್ಕಾರಿ ಆಸ್ಪತ್ರೆ ತೊಗೊಂಡು ಹೋದಾಗ ಉತ್ತಮವಾದ ಒಂದು ಆರೋಗ್ಯ ವ್ಯವಸ್ಥೆ ಇಲ್ಲದೇ ಅವರು ಅಲ್ಲಿ ತೀರ್ಕೊಂಡ್ರು. ಆ ಒಂದು ಮೂಲ ಉದ್ದೇಶ ಇಟ್ಕೊಂಡು ನಾನು ಈ ಹಿಂದೆ RMA ಆಸ್ಪತ್ರೆ ಸಂಜಯನಗರದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮಾಡ್ತಾ ಇರೋವಂಥ ದಿವಸದಲ್ಲಿ ನನಗೇನೋ ಗೊತ್ತಿಲ್ಲ, ಒಂದು ದೇವರ ಒಂದು ಅನುಗ್ರಹ ಏನೋ ಗೊತ್ತಿಲ್ಲ, ನೆಲಮಂಗಲದಲ್ಲೊಂದು ಆಸ್ಪತ್ರೆ ಮಾಡಬೇಕು ಅಂದ್ಕೊಂಡು ಬಂದೆ. ಬಂದಾಗ ನಾವು ಹರ್ಷ ಆಸ್ಪತ್ರೆನ ಒಂದು ಪ್ರಾರಂಭಿಸಿದೆ ಒಂದು 2005ರಲ್ಲಿ. ಸಾಕಷ್ಟು ಇದು ಸಿಂಗಲ್ ರೋಡ್ ಇತ್ತು, ನೆಲಮಂಗಲ ಕುಣಿಗಲ್ ರೋಡು, ನೆಲಮಂಗಲ ತುಮಕೂರು ರೋಡು. ಸಾಕಷ್ಟು ಆಕ್ಸಿಡೆಂಟ್ಸು ಮತ್ತು ಈ ಥರ ಎಮರ್ಜೆನ್ಸಿ ಕೇಸೆಲ್ಲ, ಆ ಕೇಸ್ಗಳನ್ನೆಲ್ಲ ಸುಮಾರು ಜೀವ ದಾನ ಕೊಟ್ಟು, ಪ್ರಪ್ರಥಮವಾಗಿ ನಮ್ಮ ಉದ್ದೇಶ ಅವತ್ತಿನ ದಿವಸನೂ ಅಷ್ಟೇ, ಈಗಲೂ ಅಷ್ಟೇ, ಯಾರೇ ಒಂದು ವ್ಯಕ್ತಿ ತುಂಬ ತುರ್ತು ಸಮಯದಲ್ಲಿ ಬಂದಾಗ ಆಸ್ಪತ್ರೆಯಲ್ಲಿ ಯಾರು ಕೂಡ ಆ ಒಂದು ಎಮರ್ಜೆನ್ಸಿಲಿ ಪೇಷಂಟ್ಸ್ ಹತ್ರ ಹಣನ ಯಾರು ಕೇಳೋಕ್ಕೆ ಹೋಗಬಾರ್ದು. ಪ್ರಪ್ರಥಮವಾಗಿ ಅವರಿಗೆ ಸುಮಾರು ಒಂದು 20,000ರಿಂದ 50,000ದವರೆಗೂ ಎಷ್ಟೇ ಇದ್ದಿದ್ರೂ ಫಸ್ಟು ಜೀವ ಉಳಿಸಿ. ಬೈ ಚಾನ್ಸ್ ಕೊಡಲಿಲ್ಲ ಅವ್ರ ಹಣ ಅಂದರೆ ನನ್ನ ಅಕೌಂಟ್ಗೆ ಹಾಕಿ, ಯಾರಿಗೂ ಕೂಡ ಟ್ರೀಟ್ಮೆಂಟ್ಗೆ ದುಡ್ಡಿಲ್ದೇ ಸಾವಾಯಿತು ಅಥವಾ ತೊಂದರೆ ಆಯಿತು ಅಂತ ಆಗಬಾರ್ದು ಅಂತ ಮೂಲ ಉದ್ದೇಶ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ವು. ಸಾಕಷ್ಟು ಜೀವ ಉಳಿಸ್ತು, ಒಳ್ಳೆ ಒಂದು ಹೆಸರುವಾಸಿ ಕೂಡ ಆಯ್ತು ಇಲ್ಲಿ. ಏನಂದರೆ ನಾವೊಂದು ನಮ್ಮ ತಂದೆಯವರು ಈಗಲೂ ಬದುಕಿದ್ದಾರೆ, ಅವರು ಅವಾಗಲೂ ಹೇಳೋರು ಹೇಳ್ತಾರೆ, ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಬೇರೆಯವ್ರಿಗೆ ಹಣಕ್ಕೆ ಇನ್ನೊಂದಕ್ಕೆ ಆಸೆ ಪಡಬಾರ್ದು ಅಂತ. ಹಾಗೆ ನಮ್ಮಲ್ಲಿ ಒಂದು CEO ಆಗಿ ಇವತ್ತಿನ ದಿವಸ ಇಲ್ಲ ಅವರು, MC ನಾರಾಯಣಗೌಡರು ಅಂತ ನಿವೃತ್ತ IPS officer ಕೂಡ ನಮ್ಮ ಸಂಸ್ಥೆಯಲ್ಲಿ 9 ವರ್ಷ ಸತತವಾಗಿ CEO ಆಗಿ ಕೆಲಸ ಮಾಡಿದರು. ಈ ಬಿಸ್ನೆಸ್ ಅನ್ನೋದಕ್ಕಿಂತ ಸಾಕಷ್ಟು ಇದಿದೆ, ಏನೋ ಹೆಕ್ಟಿಕ್ ಇದೆ. ಯಾಕೆ ಅಂತಂದರೆ ಒಂದು ಸಂಸ್ಥೆ ನಡೆಸಬೇಕು ಅಂತಂದರೆ ಸುಮಾರು ಒಂದು ಪ್ರತಿ ತಿಂಗಳು ಒಂದು 1.25 ಕ್ರೋರ್ಸ್ ಅಷ್ಟು ಸಂಬಳನೇ ಬರುತ್ತೆ ಎಂಪ್ಲಾಯೀಸ್ಗೆ. ಮತ್ತು ಎಲೆಕ್ಟ್ರಿಸಿಟಿ ಮೇಂಟೆನೆನ್ಸ್ ಎಲ್ಲನೂ ಅಷ್ಟು ಈಸಿ ಟಾಸ್ಕ್ ಅಲ್ಲ. ಮತ್ತು ಅದೇ ರೀತಿ ನಾವು ಸಮಾಜಕ್ಕೂ ಕೂಡ ಸುಮಾರು ಸಾಕಷ್ಟು ಸಂಘ ಸಂಸ್ಥೆಗಳಿಗೆ, ಮತ್ತು ಈಗ ಅನಾಥಾಶ್ರಮ ಇರ್ಬೋದು, ಬೇರೆ ಈಗ ಹಳ್ಳಿ ಕಡೆ ಸುಮಾರು ಕಡೆ ನಾವೀಗ ಮೊನ್ನೆ ಹೊಸ ಕ್ಯಾಂಪಸ್ ಕಡೆ ಸ್ವಲ್ಪ ಲೈಟ್ಗಳಿರಲಿಲ್ಲ, ಆ ಕಡೆ ಲೈಟ್ ವ್ಯವಸ್ಥೆ, ಸ್ವಲ್ಪ ಗುಂಡಿಗಳು ಮುಚ್ಚುವಂಥದ್ದು, ಗಿಡಗಳು ನೆಡೋವಂಥದ್ದು, ಪ್ರತಿಯೊಂದು ಕೂಡ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇರ್ತೀವಿ. ಯಾರೇ ಬಂದರೂ ನಮ್ಮ ಕೈಲಾಗಿದ್ದನ್ನು ನಾವು ಮಾಡ್ತಾ ಇರ್ತೀವಿ.
ಹರ್ಷ ಸಂಸ್ಥೆಯಲ್ಲಿ 4000 ವಿದ್ಯಾರ್ಥಿಗಳ ವ್ಯಾಸಂಗ. 2006ರಲ್ಲಿ ಶಾಲೆಯೊಂದನ್ನ ಆರಂಭ ಮಾಡುವ ಸಲುವಾಗಿ ಯೂರೋಕಿಡ್ಸ್ನ ಫ್ರಾಂಚೈಸಿ ತೆಗೆದುಕೊಂಡು ಶಾಲೆ ತೆರೆದಿದ್ರು. ಅದೇ ವರ್ಷದಲ್ಲಿ ಫಿಸಿಯೋಥೆರಪಿ ಕಾಲೇಜು ಕೂಡ ಆರಂಭಿಸಲಾಯಿತು. ನಂತರ 2014ರಲ್ಲಿ ಸಿಬಿಎಸ್ಇ ಶಾಲೆ ಪ್ರಾರಂಭಿಸಲಾಯಿತು. ನರ್ಸರಿಯಿಂದ 12ನೇ ತರಗತಿವರೆಗೂ 1400 ವಿದ್ಯಾರ್ಥಿಗಳಿದ್ದಾರೆ. 2 ನರ್ಸಿಂಗ್ ಕಾಲೇಜಿನಲ್ಲಿ 1000 ವಿದ್ಯಾರ್ಥಿಗಳಿದ್ದಾರೆ. ಫಿಸಿಯೋಥೆರಪಿಯಲ್ಲಿ 400 ವಿದ್ಯಾರ್ಥಿಗಳಿದ್ದು, ಅಲೈಡ್ ಮತ್ತು ಪ್ಯಾರಾಮೆಡಿಕಲ್ನಲ್ಲಿ 400 ವಿದ್ಯಾರ್ಥಿಗಳು, ಫಾರ್ಮಸಿಯಲ್ಲಿ 400 ಮಂದಿ, ಬಿಕಾಂ, ಎಂಬಿಎ, ಎಂಕಾಂನಲ್ಲಿ 700 ಮಂದಿ ಇದ್ದಾರೆ. ಒಟ್ಟಾರೆ 4000 ವಿದ್ಯಾರ್ಥಿಗಳಿದ್ದಾರೆ. ಮಹಿಳಾ ಸಬಲೀಕರಣ ಮಾಡುವ ಸಲುವಾಗಿ ಹೆಚ್ಚಾಗಿ ಮಹಿಳಾ ಸಿಬ್ಬಂದಿಯನ್ನ ಕೆಲಸಕ್ಕೆ ತೆಗೆದುಕೊಳ್ಳಲಾಗಿದೆ. ಇನ್ನು ಹರ್ಷ ಇನ್ಸ್ಟಿಟ್ಯೂಷನ್ನ ಅಧ್ಯಕ್ಷರು ಸಿಬ್ಬಂದಿಯನ್ನ ಗೌರವಿಸಿ ಅವರ ಸಮಸ್ಯೆಗಳನ್ನ ಖುದ್ದು ತಾವೇ ಆಲಿಸಿ ಪರಿಹಾರ ಒದಗಿಸುತ್ತಿದ್ದಾರೆ ಅನ್ನೋದು ಅಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿ ಹೇಳಿದ ಮಾತುಗಳು.
ನಮಸ್ತೆ ಎಲ್ಲರಿಗೂ. ನಾನು ಪೂರ್ಣಿಮಾ ಅಂತ.
ನಂದು NTT BA B.Ed ಆಗಿದೆ. ಈ ಸ್ಕೂಲಲ್ಲಿ ನಾನು ಪ್ರಿನ್ಸಿಪಲ್ ಆಗಿ ಸತತ 15 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸೊ ಇಲ್ಲಿ ಪ್ರೀ ಸ್ಕೂಲ್ ಪ್ರಿನ್ಸಿಪಲ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಸುಮಾರು ಸ್ಟಾರ್ಟಿಂಗ್ ನಮಗೆ ಯೂರೋ ಕಿಡ್ಸ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೊಸ ಸ್ಕೂಲ್ ವಾತಾವರಣ ನೋಡಿ ನಮಗೆ ಒಂದು 50 ಮಕ್ಕಳಿಂದ ಈಗ 1500 ಮಕ್ಕಳ ತನಕ ಬಂದಿದೆ ಈ ಒಂದು ಜರ್ನಿ. ಸೊ ಇಲ್ಲಿ ನಮ್ಮ ಚೇರ್ಮನ್ ಮತ್ತು ಚೇರ್ಪರ್ಸನ್ ಆಗಿರುವಂತಹ ಶಿವಕುಮಾರ್ ಸರ್ ಹಾಗೂ ಗಿರಿಜಾ ಮೇಡಮ್ ಮತ್ತು ನಮ್ಮ ಹರ್ಷ ಸರ್, ಯಶಸ್ ಸರ್ ಇವರ ಒಂದು ಪ್ರೋತ್ಸಾಹದಿಂದ ಈ ಶಾಲೆ ಇಷ್ಟು ಉನ್ನತ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಪ್ರತಿಯೊಬ್ಬರನ್ನೂ ಸಹ ಅವರು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವರು ಸ್ಟಾಫ್ ಅಂತ ನಾವು ಅನ್ನೋದೇ ಇಲ್ಲ, ಯಾವತ್ತೂ ನಾವು ಹರ್ಷ ಫ್ಯಾಮಿಲಿ ಅಂತಲೇ ನಾವು ಕರೆಯೋದು.
ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೀತಿ ಅಂತ. ಸೊ ಸಿನ್ಸ್ 9 ಇಯರ್ಸ್ ನಾನು ಇದೇ ಸ್ಕೂಲಲ್ಲಿ ವರ್ಕ್ ಮಾಡ್ತಿರೋದು. This is my first and foremost school after completing my masters. ಇದು ನನ್ನ ಕ್ಯಾಂಪಸ್ ಸೆಲೆಕ್ಷನ್ ಸ್ಕೂಲ್. ನಾನು ಇಲ್ಲೇ ಒಂದು ಟೀಚರ್ ಆಗಿ, ಕೋಆರ್ಡಿನೇಟರ್ ಆಗಿ, ಈಗ ಕರೆಂಟ್ಲಿ ನಾನು ವೈಸ್ ಪ್ರಿನ್ಸಿಪಲ್ ಮತ್ತು ಅಕಾಡೆಮಿಕ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. Speaking about our chairman, Mr. S. Shivakumar, chairman of Harsha Institutions, and his family would treat ಎಲ್ಲ ಫ್ಯಾಕಲ್ಟಿಗೂ ಅಥವಾ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಕೂಡ they care with utmost respect, compassion and transparency ಇದೆ.
ನಮ್ಮ ಹರ್ಷ ವಿದ್ಯಾಸಂಸ್ಥೆ ತುಂಬ ಮಕ್ಕಳಿಗೆ ದಾರಿಯನ್ನು ತೋರಿಸಿದೆ. ನಾನು ಈ ಸ್ಕೂಲಲ್ಲಿ 12 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಮಕ್ಕಳಿಗೂ ಇಂಡಿವಿಜುವಲ್ ಅಟೆನ್ಷನ್ ಕೊಟ್ಬಿಟ್ಟು, ಪ್ರತಿಯೊಂದು ಮಕ್ಕಳಿಗೂ ಎಲ್ಲ ಟೀಚರ್ಸು ಕೂತ್ಕೊಂಡು ಗ್ರೂಪ್ ಸ್ಟಡೀಸಿಂದ ಹಿಡಿದು 5 ಗಂಟೆ ತನಕ ಇಟ್ಕೊಂಡು ಎಲ್ಲ ಮಕ್ಕಳಿಗೂ ರೆಡಿ ಮಾಡಿ ಕಳಿಸ್ತೀವಿ. ಮಕ್ಕಳು ಪ್ರತಿಯೊಂದು 12 ವರ್ಷದಿಂದ 100% ರಿಸಲ್ಟ್ನ ಕೊಟ್ಟಿದ್ದೀವಿ ನಾವು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ರಿಸಲ್ಟ್ಗಳನ್ನ ಕೊಟ್ಟಿದ್ದಾರೆ.
ಜಕ್ಕನಹಳ್ಳಿಯಲ್ಲಿ ಇತ್ತೀಚೆಗೆ 30 ಎಕರೆ ವಿಶಾಲ ಪ್ರದೇಶದಲ್ಲಿ ಹೊಸ ಕ್ಯಾಂಪಸ್ ಅನ್ನ ಆರಂಭಿಸಲಾಗಿದ್ದು, ಅಲ್ಲಿ pharmacy college, MBA, MCA, BCom, BCA, nursing college ಆರಂಭಿಸಲಾಗಿದೆ. ಜೊತೆಗೆ ಈ ಶೈಕ್ಷಣಿಕ ವರ್ಷದಿಂದ ಎಂಜಿನಿಯರಿಂಗ್ ಮತ್ತು ಲಾ ಕಾಲೇಜನ್ನ ಆರಂಭಿಸಲಾಗುತ್ತಿದೆ. ಒಟ್ಟು 1600 ಮಕ್ಕಳು ಹಾಸ್ಟೆಲ್ನಲ್ಲಿ ಉಳಿದುಕೊಂಡು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇದರಲ್ಲಿ ಸುಮಾರು 700 ಹೆಣ್ಣು ಮಕ್ಕಳಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ 2021ರಲ್ಲಿ 10 ಎಕರೆ ಪ್ರದೇಶವನ್ನ ಖರೀದಿಸಲಾಗಿದ್ದು, ಅಲ್ಲಿ 7 ಎಕರೆಯಲ್ಲಿ ಟಿಶ್ಯೂ ಕಲ್ಚರ್ ಮಾಡಿ 2500 ಟೀಕ್ ಹಾಗೂ 2500 ಶ್ರೀಗಂಧದ ಗಿಡಗಳನ್ನ ನೆಡಲಾಗಿದೆ. ಹರ್ಷ ಸಂಸ್ಥೆ ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿ ನುರಿತ ಸಿಬ್ಬಂದಿ ಇದ್ದಾರೆ. ಸಿಬ್ಬಂದಿಗೆ ಉತ್ತಮ ವೇತನ ನೀಡಲಾಗುತ್ತಿದೆ. ವಸತಿ, ಬಸ್ ವ್ಯವಸ್ಥೆ, ಕೌನ್ಸಿಲಿಂಗ್, ಸ್ಮಾರ್ಟ್ ಕ್ಲಾಸ್, ನೋಟ್ಬುಕ್, ಪಠ್ಯಪುಸ್ತಕ, ಸಮವಸ್ತ್ರ, shoe, computer lab, yoga, dance, art and craft, sports ಮತ್ತು ಹವಾನಿಯಂತ್ರಿತ ಆಡಿಟೋರಿಯಂ ಸೇರಿದಂತೆ ಉತ್ತಮ ಮೂಲಭೂತ ಸೌಕರ್ಯಗಳನ್ನ ಒದಗಿಸಲಾಗಿದೆ. ಪ್ರಸ್ತುತ ವರ್ಷದಿಂದ ಎಸ್. ಶಿವಕುಮಾರ್ ಅವರ ಪತ್ನಿ ಗಿರಿಜಾ ಅವರ ಹೆಸರಿನಲ್ಲಿ 52 ವಿದ್ಯಾರ್ಥಿಗಳಿಗೆ 1.40 ಕೋಟಿ ವೆಚ್ಚದಲ್ಲಿ ಉಚಿತ ವಿದ್ಯಾಭ್ಯಾಸ ನೀಡಲಾಗುತ್ತಿದೆ. ಸಿಂಗಲ್ ಪೇರೆಂಟ್ ಇರುವ ಮಕ್ಕಳಿಗೆ, ಯಾವುದೇ ಜಾತಿಯ ಮಕ್ಕಳಿಗೆ ಪದವಿವರೆಗೂ ಉಚಿತ ವಿದ್ಯಾಭ್ಯಾಸ ನೀಡಲಾಗುತ್ತದೆ. ಇದಕ್ಕಾಗಿ ಸಮಿತಿಯೊಂದನ್ನ ರಚಿಸಲಾಗಿದ್ದು, ಆ ಸಮಿತಿ ನೀಡುವ ಶಿಫಾರಸ್ಸಿನ ಮೇರೆಗೆ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತಿದೆ. ಜೊತೆಗೆ ಸಿಬ್ಬಂದಿಯ ಮಕ್ಕಳಿಗೆ 50%ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ. ಅಲ್ಲದೆ ಪ್ರತಿ ವರ್ಷ ಗಿರಿಜಾ ಅವರು ವರಲಕ್ಷ್ಮಿ ಹಬ್ಬದಂದು ಸುಮಾರು 250 ಮಂದಿ ಮಹಿಳಾ ಸಿಬ್ಬಂದಿಗೆ ಸೀರೆ ಮತ್ತು ಊಟದ ವ್ಯವಸ್ಥೆ ಮಾಡುತ್ತಾರೆ. ಹರ್ಷ ಸಂಸ್ಥೆಯ ವತಿಯಿಂದ ಪ್ರತಿ ತಿಂಗಳು 2 ಉಚಿತ ಆರೋಗ್ಯ ಶಿಬಿರವನ್ನ ಮಾಡಲಾಗುತ್ತಿದೆ. ಈ ಸಂಸ್ಥೆಯ ಸಮಾಜಮುಖಿಯಾದ ಕೆಲಸ ಕಾರ್ಯಗಳಿಗೆ ಹಲವು ಪ್ರಶಸ್ತಿಗಳು ಬಂದಿವೆ. ಅಂಗನವಾಡಿಯಲ್ಲಿ ಎಲ್ಕೆಜಿ ಮತ್ತು ಯುಕೆಜಿಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣ ನೀಡಲು ಸರ್ಕಾರ ಮುಂದಾಗಿದೆ. ಇದಕ್ಕೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನೆರವಿನ ಹಸ್ತ ಚಾಚಬೇಕು. ಸಾಧ್ಯವಾದರೆ ಕೆಲ ಸರ್ಕಾರಿ ಶಾಲೆಗಳನ್ನ ಪ್ರತಿಷ್ಠಿತ ಖಾಸಗಿ ಶಾಲೆಗಳು ದತ್ತು ತೆಗೆದುಕೊಂಡು ಮುನ್ನಡೆಸಬೇಕು. ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಎಂಬುದು ಶಿವಕುಮಾರ್ ಅವರ ಕನಸು. ನಮ್ಮ ದೇಶಕ್ಕೆ 10 ಲಕ್ಷ ನರ್ಸ್ಗಳ ಕೊರತೆ ಇದೆ. ಇದನ್ನ ಮನಗಂಡು ನಮ್ಮ ಸಂಸ್ಥೆಯಲ್ಲಿ ನರ್ಸ್ ಕೋರ್ಸ್ಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ನಮ್ಮಲ್ಲಿ ಜರ್ಮನ್ ಮತ್ತು ಜಪಾನ್ ಭಾಷೆಯ ಕ್ಲಾಸ್ಗಳನ್ನ ನಡೆಸಲಾಗುತ್ತಿದೆ. ನಿವೃತ್ತ ಐಪಿಎಸ್ ಅಧಿಕಾರಿಯಾಗಿದ್ದ ನಾರಾಯಣಗೌಡ ಅವರು ನಮ್ಮ ಸಂಸ್ಥೆಯ ಸಿಇಒ ಆಗಿದ್ರು. ಅವರ ಮಾರ್ಗದರ್ಶನದಲ್ಲೇ ಹರ್ಷ ಸಂಸ್ಥೆ ಇಂದಿಗೂ ಮುನ್ನಡೆಯುತ್ತಿದೆ. ಹರ್ಷ ಸಂಸ್ಥೆಯಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ನೀಡಲಾಗುತ್ತದೆ. ಜೊತೆಗೆ ಕೈಗೆಟುಕುವ ದರದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಲಾಗುತ್ತಿದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಹರ್ಷ ಸಂಸ್ಥೆಯನ್ನ ಒಂದು ಯೂನಿವರ್ಸಿಟಿ ಮಾಡಬೇಕು ಎಂಬ ಅಭಿಲಾಷೆ ಎಸ್. ಶಿವಕುಮಾರ್ ಅವರದ್ದು. ಒಟ್ಟಾರೆಯಾಗಿ ಶಿಕ್ಷಣ, ಆರೋಗ್ಯ ಮತ್ತು ಸಮಾಜ ಸೇವೆಯ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಸೃಷ್ಟಿಸಲು ಮುಂದಾಗಿರುವ ಎಸ್. ಶಿವಕುಮಾರ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ.